S, NMMS ಪರೀಕ್ಷಾ ತಯಾರಿ ನಡೆಸ್ತಿದ್ದಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. Thought for the day. Yes, who you are tomorrow begins with what you do today. Who you are tomorrow, ನಾಳೆ ನೀನು ಏನಾಗಬೇಕಂತೀಯಲ್ಲ ಅದು begins with what you do today. ಅದು ಎಲ್ಲಿಂದ ಆರಂಭ ಆಕತ್ತೆ ಅಂದ್ರೆ ಇವತ್ತು ನೀನು ಏನು ಮಾಡ್ತೀಯಲ್ಲ ಅದ್ರ ಮ್ಯಾಗ ಡಿಪೆಂಡ್ ಆಗ್ತದೆ. ಹಾಗಾಗಿ ನಾಳೆ ನೀನು ಒಂದಿನ NMMS scholarship select ಆಗುವಂಥ ವಿದ್ಯಾರ್ಥಿ ಆಗಬೇಕಾದ್ರೆ ಇವತ್ತಿಂದನೇ ನೀನು ಸ್ಟಡಿ ಪ್ರಾರಂಭ ಮಾಡ್ಬೇಕಂತ ಅರ್ಥ. ಏನನ್ನ ಗುರಿ ಇಟ್ಕೊಂಡಿರ್ತೀರಿ, ಏನು ಕನಸು ಕಾಣ್ತಾ ಇದ್ದೀರಿ, ಅದಕ್ಕೆ ಸಂಬಂಧಪಟ್ಟಂಥ ಕೆಲಸನ ಇವತ್ತು ಮಾಡಿದಾಗ ಮಾತ್ರ ನೀವು ಆ ಗುರಿಯನ್ನು ತಲುಪೋಕೆ ಸಾಧ್ಯ. ಹಾಗಾಗಿ ನಿಮ್ಮ ಸುಂದರ ನಾಳೆಗಳು ನಿರ್ಮಾಣ ಆಗ್ಬೇಕಾದ್ರೆ ಇವತ್ತಿನ ದಿನವನ್ನು, ಈ ಕ್ಷಣವನ್ನು ನೀವು ತುಂಬ ಚೆನ್ನಾಗಿ ಬಳಸ್ಕೊರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ರಾಜ್ಯಮಟ್ಟದ NMMS-ಪರೀಕ್ಷೆ-2022-23 PAPER-1 GMAT ಬಿಡಿಸ್ತಾ ಇದ್ದೀವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಆಗಲೇ 69 ಪ್ರಶ್ನೆಗಳನ್ನ ಬಿಡಿಸಿದ್ವಿ. 70ನೇ ಪ್ರಶ್ನೆ. ಪ್ರಶ್ನೆಗಳು 70 ಮತ್ತು 71. ಕೆಳಗಿನ ಪ್ರಶ್ನೆಗಳಲ್ಲಿ ಚಿತ್ರದ ಮುಂದೆ ಒಂದು ದರ್ಪಣವನ್ನು ಇರಿಸಲಾಗಿದೆ. ಆ ಚಿತ್ರಗಳ ಸರಿಯಾದ ದರ್ಪಣ ಪ್ರತಿಬಿಂಬವನ್ನು ಕೊಟ್ಟಿರುವ ಚಿತ್ರಗಳಿಂದ ಆಯ್ಕೆ ಮಾಡಿ. Questions 70 and 71. In the given questions, a mirror is placed in front of a figure as shown. Find the correct mirror image of the figure from given alternatives. ನೋಡ, ಕನ್ನಡಿ ಪ್ರತಿಬಿಂಬ, ಮಿರರ್ ಇಮೇಜ್ ಅಂತ ಕರಿತೇವೆ ನಾವು. ನೋಡಿ, ಕನ್ನಡಿಯನ್ನು ಇಲ್ಲಿಟ್ಟಾಗ ಇದರ ಪ್ರತಿಬಿಂಬ ಯಾವ ಥರ ಬೀಳುತ್ತಂದ್ರೆ, ಈಗ ಪೆನ್ಸಿಲ್ ನೋಡಿ ಹಿಂಗೈತಲ್ಲ, ಇದ್ರ ಪಕ್ಕಕ್ಕೆ ಇಲ್ಲಿ ಕನ್ನಡಿ ಇಟ್ಟಾಗ ಇದು ಹಿಂಗೆ ಕಾಣುತ್ತದೆ. ಎಡದಿಂದ ಬಲಕ್ಕ ಇಮೇಜ್ ಕನ್ವರ್ಟ್ ಆಗುತ್ತೆ. ಹಿಂಗಿದ್ದದ್ದು ಈ ಥರ ಕಾಣುತ್ತೆ.
ಸೊ ಹಾಗಾಗಿ ಇವು ಏನೈತಲ್ಲ, ಅಕ್ಷರಗಳ ಸ್ಥಾನ ಅದ್ರಲ್ಲಿ ಬದಲಾಗ್ತಾವೆ. ಈ ಆರ್ ಇಲ್ಲಿ ಕೊನೆಗಿದ್ದದ್ದು ಇಲ್ಲಿ ಫಸ್ಟ್ ಇರ್ತೈತಿ, ಎನ್ ಇಲ್ಲೇ ಕೊನೆಗಿದ್ದದ್ದು, ಎನ್ ಇಲ್ಲಿ ಬಿಗಿನಿಂಗ್ ಇದ್ದದ್ದು ಇಲ್ಲಿ ಕೊನೆಗೆ ಬರ್ತೈತಿ. ಅಕ್ಷರಗಳು ಎಡದಿಂದ ಬಲಕ್ಕೆ ಬದಲಾಗ್ತಾವೆ, ಮತ್ತು ಹಿಂಗಿದ್ದದ್ದು ಹಿಂಗೆ ಕಾಣ್ತಾವೆ, ಈ ಥರ ಕಾಣ್ತಾವೆ ನೋಡ್ರಿ. ಆ ಥರ ಯಾವ್ದಾಗತ್ತೆ ಆಪ್ಷನ್? ಆಪ್ಷನ್ 1 ಆಗೋದಿಲ್ಲ, ಎ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ನೋಡ್ರಿ, ಯಾಕೆ ಆಗೋದಿಲ್ಲ ಅಂದ್ರೆ ಎನ್ ಹಿಂಗಿದ್ದದ್ದು ಹಿಂಗೆ ಮಾಡಿದಾಗ ಸೇಮ್ ಇದ್ದಂಗೆ ಐತೆ ಅದು. ಹಿಂಗಿದ್ದದ್ದು ಹಿಂಗೆ ಮಾಡಿದಾಗ ಈ ಥರ ಕಾಣಂಗಿಲ್ಲ. ಹಾಗಾಗಿ ನೀವು ಅಲ್ಲ ಅಂತ ಹೇಳೋದಕ್ಕೆ ಒಂದು ಯಾವ್ದಾರು ಹುಡುಕಿದ್ರೆ ಸಾಕು. ಆಪ್ಷನ್ ಬಿ ಯಾಕೆ ಆಗೋದಿಲ್ಲ ನೋಡ್ರಿ, 5 ಆ್ಯಸ್ it is ಐತೆ ನೋಡ್ರಿ. 5 ಹಿಂಗಿದ್ದದ್ದು ಹಿಂಗೆ ಇಟ್ಟಾಗ ಬೇರೆ ಥರ ಕಾಣ್ಬೇಕದು, ಸೇಮ್ ಇದ್ದಂಗೆ ಕಾಣಂಗಿಲ್ಲ. ಸೊ ಹಾಗಾಗಿ ಆಪ್ಷನ್ ಬಿ ಕೂಡ ತಪ್ಪು. ಆಪ್ಷನ್ ಸಿ ಎಲ್ಲ ರೀತಿಯಿಂದ ಸರಿ ಇದೆ ನೋಡ್ರಿ, ಆಪ್ಷನ್ ಸಿ. ಆಪ್ಷನ್ ಡಿ ಯಾಕೆ ಆಗೋದಿಲ್ಲ ಅಂದ್ರೆ ಯು ನೋಡ್ರಿ, ಇಲ್ಲಿ ಯು ಹಿಂಗಿದ್ದದ್ದು ಹಿಂಗೆ ಮಾಡಿದಾಗ ಇಲ್ಲಿ ಯು ಇದ್ದಂಗೆ ಐತಿ, ಆ್ಯಸ್ it is ಐತಿ, ಬಟ್ ಇಲ್ಲಿ you change ಆಗೈತಿ. ಆಪ್ಷನ್ ಡಿನೂ ಅಲ್ಲ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಕನ್ನಡಿ ಪ್ರತಿಬಿಂಬ ಅಂದರೆ ಯಾವಾಗಲೂ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಕನ್ವರ್ಟ್ ಆಗ್ತವೆ. ನೆಕ್ಸ್ಟ್, ಎಸ್, 71ನೇ ಪ್ರಶ್ನೆ. ಇಲ್ಲೊಂದು ಈ ಥರ ಚಿತ್ರ ಐತಿ, ಇದರ ಬಾಜು ಒಂದು ಕನ್ನಡಿ ಇಟ್ಟಿದ್ದಾರೆ. ಇದು ಹಿಂಗಿದ್ದದ್ದು ನಮಗೆ ಹಿಂಗೆ ಕಾಣುತ್ತೆ ನೋಡ್ರಿ. ಈ ಕಡೆ ಇದ್ದಿದ್ದೆಲ್ಲ ಈ ಕಡೆ ಬರ್ತಾವೆ, ಈ ಕಡೆ ಇದ್ದಿದ್ದು ಈ ಕಡೆ ಬರ್ತಾವೆ. ಸೊ ಈ ಥರ ಚಿತ್ರ ಇದು ಈ ಮೂಲಿ ಬರ್ಬೇಕು. ಈ ಮೂಲಿ ಬರೋದಂದ್ರೆ ಇದು ಅಂತೂ ಅಲ್ಲ, ಆಪ್ಷನ್ ಎ ಆಗೋದಿಲ್ಲ. ನೋಡ್ರಿ, ಬಿ ಆಗತ್ತಾ? ಇದು ಇಲ್ಲಿ ಬಂದೈತೆ ಕರೆ, ಇದು ಸಿನೂ ಆಗೋದಿಲ್ಲ, ಯಾಕಂದ್ರೆ ಇದು ಇಲ್ಲಿ ಬರ್ಬೇಕಲ್ಲ, ಇಲ್ಲಿ ಬಂದಿಲ್ಲ ಇದು. ಸೊ ಹಾಗಾಗಿ ಬಿ ಮತ್ತು ಡಿ ಒಳಗೆ ಯಾವ್ದಾಗತ್ತೆ ನೋಡ್ರಿ, ಸ್ವಲ್ಪ ಕ್ಲೀನಾಗಿ ಅಬ್ಸರ್ವ್ ಮಾಡಿರಿ. ಇದು ಇಲ್ಲಿ ಬರ್ಬೇಕೀಗ, ಯಾಕಂದ್ರೆ ಈ ಕಡೆ ಇದ್ದಿದ್ದು ಈ ಕಡೆ, ಈ ಕಡೆ ಇದ್ದಿದ್ದು ಈ ಕಡೆ ಬರ್ತವೆ. ಇದು ಇಲ್ಲಿ ಬರ್ಬೇಕಂದ್ರೆ ಇದನ್ನ ಅಬ್ಸರ್ವ್ ಮಾಡ್ರಿ. ಇಲ್ಲಿ ಗೆರೆಗಳು ಅಡ್ಡದವು, ಇಲ್ಲಿ ಉದ್ದಿದ ನೋಡ್ರಿ ಗೆರೆಗಳು. ಇಲ್ಲಿ ಹಾರಿಜೆಂಟಲ್ ಲೈನ್ಸ್ ಅದಾವು, ಇಲ್ಲಿ ವರ್ಟಿಕಲ್ ಲೈನ್ಸ್ ಅದಾವು. ಹಾಗಾಗಿ ಇದು ಜಾಗ ಅಷ್ಟ ಚೇಂಜ್ ಆಗ್ತಾವು, ಜಾಗ ಅಷ್ಟ ಚೇಂಜ್ ಆಗ್ತಾವೆ, ಇದ್ದಂಗೆ ಇರ್ತಾವೆ. ಸೊ ಇಲ್ಲಿ ಹಾರಿಜೆಂಟಲ್ ಲೈನ್ಸ್ ಅಂದ್ರೆ ಇಲ್ಲಿ ಹಾರಿಜೆಂಟಲ್ ಲೈನ್ಸ್ ಬರ್ಬೇಕು. ಆಪ್ಷನ್ ಡಿ ಕರೆಕ್ಟ್ ಐತೆ ನೋಡ್ರಿ. Option D is the right answer. Yes, next question.
ಹಾಂ, ಪ್ರಶ್ನೆಗಳು 72ರಿಂದ 74. ಒಂದು ನಿರ್ದಿಷ್ಟ ವಿನ್ಯಾಸವನ್ನು ಪೂರ್ಣಗೊಳಿಸಲು ಚೌಕಗಳಲ್ಲಿ ಬರಬೇಕಾದ ಅಕ್ಷರಗಳ ಕ್ರಮವೆಂದರೆ? ಇದು ಅಕ್ಷರಗಳ ಶ್ರೇಣಿ ಅಂತ ಕರಿತೇವೆ, ಲೆಟರ್ ಸೀರೀಸ್. ಭಾಳ ಸಿಂಪಲ್ ಇರ್ತೈತಿ. ಇದರಲ್ಲಿ ಯಾವ ಥರ ಕಾನ್ಸೆಪ್ಟ್ ಇರುತ್ತಂದ್ರೆ ಈಗ ಆಲ್ರೆಡಿ ಗೊತ್ತೈತೆ ನಿಮಗೆ. The order of the letters that need to come in the boxes to complete a certain pattern is L M dash N dash O dash Q Q R dash S. ಇಲ್ಲೇನು ನಾಲ್ಕು ಆಪ್ಷನ್ಸ್ ಇದಾವಲ್ಲ, ಯಾವ್ದಾರ ಒಂದು ಆಪ್ಷನ್, ಈಗ ಸಪೋಸ್ ಎ ತೊಗೊಂಡ್ರೆ ಫಸ್ಟ್ ಇಲ್ಲಿ ಎಮ್ ತುಂಬಬೇಕು, ನೆಕ್ಸ್ಟ್ ಪಿ ತುಂಬಬೇಕು, ಇಲ್ಲಿ ಓ ತುಂಬಬೇಕು, ಇಲ್ಲಿ ಎಸ್ ತುಂಬಬೇಕು. ಹಿಂಗೆ ತುಂಬಿದಾಗ ಒಂದು ನಿರ್ದಿಷ್ಟ ವಿನ್ಯಾಸ ಬರ್ಬೇಕು. ಹಿಂಗೆ ಸೈಕ್ಲಿಕ್ ಸಿಮಿಟ್ರಿ ಅಂತ ಕರಿತೇನೆ ಚಕ್ರೀಯ ಸಮಸಂಗತಿಯೊಳಗೆ. ಈಗ ಎಲ್ ಎಮ್ ಎನ್ ಈ ಥರ ಇದ್ದಾಗ ಸೈಕ್ಲಿಕಲಿ ಹಿಂಗೆ ರೊಟೇಟ್ ಆಗ್ತಾ ಇರ್ತಾವೆ. ಅಂದ್ರೆ ನಾವು ಹೆಂಗೆ ಬರ್ಬೇಕು, ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಎಲ್ ಎಮ್ ಎನ್, ನೆಕ್ಸ್ಟ್ ಎಮ್ನಿಂದ ಸ್ಟಾರ್ಟ್ ಮಾಡಿದ್ರೆ ಎಮ್ ಎನ್ ಎಲ್, ನೆಕ್ಸ್ಟ್ ಎನ್ನಿಂದ ಸ್ಟಾರ್ಟ್ ಮಾಡಿದ್ರೆ L N N L M, ಈ ಥರ. ಕೆಲವೊಮ್ಮೆ ಒಂದೇ ಪ್ಯಾಟರ್ನ್ ರಿಪೀಟ್ ಆಗಿರ್ತೈತಿ, L M N L M N L M N. ಕೆಲವೊಮ್ಮೆ L M M M N N N L L, ಈ ಥರ L M M M N N N L L, ಹಿಂಗೆ ಒಂದು ನಿರ್ದಿಷ್ಟ ವಿನ್ಯಾಸ ರಿಪೀಟ್ ಆಗ್ತಾ ಇರ್ತೈತಿ. ಸೊ ಹಾಗಾಗಿ ಈಗ ನಾವು ಇದನ್ನು ಬರ್ಕೊಳ್ಳೋಣ ಅಂದ್ರೆ ಗೊತ್ತಾಗುತ್ತೆ ನಿಮಗೆ. L M dash N dash O dash Q Q R dash S S. ಹಾಂ, ಈಗ ನಾವು ಒಂದೊಂದು ಆಪ್ಷನ್ ಹಾಕಿ ಚೆಕ್ ಮಾಡ್ಬೋದು. ಇಲ್ಲಿ ಎಮ್ ಹಾಕಿದ್ರೆ ಏನಾಕತಿ, ಪಿ ಹಾಕಿದ್ರೆ ಒಂದೇ ಆಪ್ಷನ್. ನಾ ಆಪ್ಷನ್ ಸಿ ಹಾಕಿ ನೋಡ್ತೇನೆ ನೋಡ್ರಿ. ಫಸ್ಟ್ ಎಮ್ ತುಂಬಬೇಕು, ನೆಕ್ಸ್ಟ್ ಓ, ನೆಕ್ಸ್ಟ್ ಓ, ಆಮೇಲೆ ಪಿ, ನೆಕ್ಸ್ಟ್ ಎಸ್. ಈಗ ನಾನು ಇಷ್ಟು ಮಾಡಿ ಈ ಎಲ್ ಎಮ್ ಎನ್ ಮೂರು ಮೂರು ಅಕ್ಷರದ್ದು ಒಂದು ಏನು ಮಾಡ್ತೇನೆ, ಗುಂಪು ಮಾಡ್ತೇನೆ. ಮೂರು ಮೂರು ಅಕ್ಷರದ ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು. ನೋಡಿ, ಒಂದು ನಿರ್ದಿಷ್ಟ ವಿನ್ಯಾಸ ಬಂತನ, L M M N O O P Q Q R S S. ನೋಡಿ, ಒಂದು ನಿರ್ದಿಷ್ಟ ವಿನ್ಯಾಸ ಬಂತು, L M M serial letters, but second letter double ಸರಿ ಬಂದೈತಿ.
N serial letter, very next letter O, O double ಸರಿ. P the very next letter consecutive letter Q, ಅದು ಡಬಲ್ ಸರಿ ಬಂದೈತಿ. ಆರ್ದ ನೆಕ್ಸ್ಟ್ ಲೆಟ್ರ್ ಪೈ ಎಸ್, ಅದು ಡಬಲ್ ಸರಿ ಬಂದೈತಿ. L M M, N O O, P Q Q, R S S, ಈ ಥರ ಒಂದು ನಿರ್ದಿಷ್ಟ ವಿನ್ಯಾಸ ಬಂದೈತಿ. ಹಾಗಾಗಿ option C is the right answer. ಈ ಥರ ನೀವು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ಲೆ ಒಮ್ಮೆ ಇದನ್ನು ಹಾಕಿ ನೋಡೋದು, ಮೂರು ಅಕ್ಷರ ಗುಂಪು ಮಾಡೋದು, ಫಾಸ್ಟಾಗಿ ಮಾಡಿ ಇಟ್ಬಿಡೋಕು ಬೇಗ ಗೊತ್ತಾಗ. ಯಾಕಂದ್ರೆ ಇರೋ ನಾಲ್ಕು ಆಪ್ಷನ್ ಇರ್ತಾವೆ, ಒಮ್ಮೆ ಇದನ್ನು ಹಾಕೋದು, ಒಮ್ಮೆ ಇದನ್ನು ಹಾಕೋದು, ಫಾಸ್ಟಾಗಿ ಮಾಡಿಬಿಟ್ರೆ ಈಜಿ ಗೊತ್ತಾಗ್ಬಿಡುತ್ತೆ. Next question. Next 73ನೇ ಪ್ರಶ್ನೆ. 73ನೇ ಪ್ರಶ್ನೆ. ಇಲ್ಲಿ ಎ ಬಿ ಐತಿ. A B dash B dash A dash C C C dash A. ನೋಡಿ, ಇಲ್ಲಿ ಯಾವ ಆಪ್ಷನ್ ಆಗ್ಬೋದು? ಒಂದೊಂದು ಒಂದೊಂದು ಹಾಕಿ ಚೆಕ್ ಮಾಡಿರಿ ನೀವು, ಅಂದ್ರೆ ಗೊತ್ತಾಗ್ತೈತಿ. ಈಗ ನಾನೇನು ಮಾಡ್ತೇನೆ ಅಂದ್ರೆ 73ನೇ ಪ್ರಶ್ನೆ ಆಪ್ಷನ್ ಒನ್ಲಿಂದ ಟ್ರೈ ಮಾಡ್ತಾ ಒಂದು ಬಿ ಬಿ ಏನೈತಲ್ಲ, B B A C, first B ತುಂಬಬೇಕು, next B, next A, next C. ಮೂರು ಮೂರು ಅಕ್ಷರ ಗುಂಪು ಮಾಡೋಣ. ನೋಡಿರಿ, ನಿರ್ದಿಷ್ಟ ವಿನ್ಯಾಸ ಬಂತ ನೋಡ್ರಿ ಇದು. A B B, B B A, A C C, C C A. ನೋಡಿರಿ, ಕರೆಕ್ಟ್ ಬಂದೈತೆ ನೋಡಿರಿ. A B B, B B A, A C C, C C A, ಈ ಥರ ಒಂದು ವಿನ್ಯಾಸ ಬಂದೈತಿ. ಹಾಗಾಗಿ ಇದು ಸರಿ ಆಗ್ತೈತಿ. Option A is the right answer. ಇದನ್ನು ತುಂಬಿದ್ರೆ ಬೇರೆ ಈ ಅಕ್ಷರ ಗುಂಪನ್ನು ತುಂಬಿದಾಗ ಯಾವ ಥರ ವಿನ್ಯಾಸನೂ ಕೂಡ ರಿಪೀಟ್ ಆಗೋದಿಲ್ಲ. ಸೊ ಹಾಗಾಗಿ option A is the right answer. Next question 74ನೇದು. A dash A dash A C dash D dash E. ನೋಡಿ, ಇಲ್ಲಿ A B C D E ಅಂತೇಳಿ ಐದು ಅಕ್ಷರ ಬಳಸಿದಾರೆ ಕರೆ, ಬಟ್ ಇಲ್ಲಿ ಸಮ್ಟೈಮ್ಸ್ ಮೂರು ಅಕ್ಷರ ಗುಂಪು ಮಾಡ್ಬೋದು ಅಥವಾ ನಾವು ನಾಲ್ಕು ಅಕ್ಷರ ಗುಂಪಾದರೂ ಮಾಡ್ಬೋದು. ಎಸ್, ಇವಾಗ ಈ ಕಡೆಯಿಂದ ಟ್ರೈ ಮಾಡ್ತಾವ. ಲಾಸ್ಟ್ ಡಿ, ಆಪ್ಷನ್ ಡಿ ಹಾಕಿ ನೋಡೋಣ. ಎ ಬಿ ಎ ಎ ಐತಲ್ಲ, ಫಸ್ಟ್ ಎ ತುಂಬಬೇಕು. ಇಲ್ಲಿ A, next B, next A, next A. ಇವಾಗ ಎರಡೆರಡು ಅಕ್ಷರ ಗುಂಪು ಮಾಡೋಣ. ಎರಡೆರಡು ಅಕ್ಷರದ ಗುಂಪು. A A A B, A A A B, A C, A D, A E. ನೋಡಿರಿ, ಒಂದನೇ ಅಕ್ಷರ ಫಿಕ್ಸ್ ಐತಿ, ಎರಡನೇ ಅಕ್ಷರ ಏನಾಗೈತಿ? ಚೇಂಜ್ ಆಗ್ತಾ ಹೋಗೈತಿ, ಅದ್ರ ನೆಕ್ಸ್ಟ್ ಲೆಟರ್ ಬರ್ತಾ ಹೋಗೈತಿ. A B C D E, A A A B, A C, A D, A E. Correct ಒಂದು ನಿರ್ದಿಷ್ಟ ವಿನ್ಯಾಸ ಬಂತದು. ಸೊ ಹಾಗಾಗಿ ಆಪ್ಷನ್ ಡಿ ಇರಲಿರುವಂಥ ಅಕ್ಷರಗಳನ್ನು ಇಲ್ಲಿ ಬಿಟ್ಟ ಸ್ಥಳವಾಗಿ ತುಂಬಿದಾಗ ಇದು ಒಂದು ನಿರ್ದಿಷ್ಟ ವಿನ್ಯಾಸ ಬಂತು ಈ ಥರ. ಸೊ ಹಾಗಾಗಿ option D is the right answer. Next question. ಸ್ವಲ್ಪ ಜೂಮ್ ಕಡಿಮೆ ಮಾಡೋಣ. ಎಸ್, ಪ್ರಶ್ನೆಗಳು 75ರಿಂದ 77. ಈ ಕೆಳಗಿನ ಪ್ರಶ್ನೆಗಳು ಚಿತ್ರಗಳ ಶ್ರೇಣಿಯನ್ನು ಆಧರಿಸಿವೆ. ಕೊಟ್ಟಿರುವ ಆಯ್ಕೆಗಳಿಂದ ಮುಂದಿನ ಚಿತ್ರವನ್ನು ಆರಿಸಿ. Following questions are based on the figures in series. Select the next figure from the choices. ಆಕೃತಿಗಳ ಶ್ರೇಣಿ ಅಂತ ಕರಿತೇವೆ ನಾವು. ಭಾಳ ಸಿಂಪಲ್ ಇರುತ್ತೆ ಕ್ವಶನ್, ಭಾಳ ಈಸಿ. ನೋಡಿ, 75ನೇ ಪ್ರಶ್ನೆ. ಈ ಆಕೃತಿಯಿಂದ ಈ ಆಕೃತಿಗೆ ಏನು ಬದಲಾವಣೆ ಆಗೈತಿ? ಚೌಕ್ ಬಾಕ್ಸ್ ಇದ್ದಂಗೆ ಐತಿ. ಇಲ್ಲಿ ಒಂದು ಲೈನ್ ಏನೈತಲ್ಲ, ಇದು ರೊಟೇಟ್ ಆಗೈತಿ ನೋಡ್ರಿ, 90 ಡಿಗ್ರಿ. ಇಲ್ಲಿತ್ತ ಇಲ್ಲಿ ಇಲ್ಲಿ ಬಂದೈತಿ. ನೆಕ್ಸ್ಟ್ ರೊಟೇಟ್ ಆಗೋದ್ರ ಜೊತೆಗೆ ಒಂದು ಲೈನ್ ಎಕ್ಸ್ಟ್ರಾ ಆಗೈತಿ. ಏನೇನು ಚೇಂಜಸ್ ಆಗ್ಯಾವು ಈ ಆಕೃತಿಯಿಂದ ಈ ಆಕೃತಿಗೆ? ಇಲ್ಲೇನು ಲೈನ್ ಅದಾವಲ್ಲ, ಹಿಂಗೆ ಕ್ಲಾಕ್ವೈಸ್ ಡೈರೆಕ್ಷನ್ ಒಳಗೆ 90 ಡಿಗ್ರಿ ಚಲಿಸ್ತಾ ಬಂದೈತಿ. ಇಲ್ಲಿಂದ ಇಲ್ಲಿ ಬಂತು, ಎರಡು ಆದವು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ಬಂದೈತಿ, ಮೂರು ಲೈನ್ ಅದು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ಬರ್ಬೇಕಲ್ಲ, ಈಗ 90 ಡಿಗ್ರಿ ಆದ್ರೆ ಇಲ್ಲಿ ಬರ್ಬೇಕು. ಎಲ್ಲವೂ ಇಲ್ಲಿ ಬಂದಿದ್ದು ಅದಾವು. ಬಟ್ ಗೆರೆಗಳು ಎಷ್ಟಾಗಬೇಕು? ನಾಲ್ಕು ಆಗ್ಬೇಕು. ಬಟ್ ಇಲ್ಲಿ ಏನು ಮಾಡಿದಾರೆ ಅಂದ್ರೆ ನಮಗೆ ಎ ಮತ್ತು ಬಿ ಆನ್ಸರ್ ಸೇಮ್ ಕಾಣಾಕ್ತಾವು. ಸಿ ಆಗೋದಿಲ್ಲ, ಯಾಕಂದ್ರೆ ಇಲ್ಲಿ ಮೂರು ಗೆರೆ ಅದಾವು. ಡಿ ಯಾಕೆ ಆಗೋದಿಲ್ಲ? ಐದು ಗೆರೆ ಅದಾವು, ಇದು ಕೂಡ ಆಗೋದಿಲ್ಲ. ಆಪ್ಷನ್ ಎ ಮತ್ತು ಬಿ ಒಳಗೆ ಇದರ ಪ್ರಕಾರ ಹೋದ್ರೆ ಎರಡು ಗೆರೆ ಅದು, ಇಲ್ಲಿ ಎರಡನೇ ಗೆರೆ ಕಂಪ್ಲೀಟ್, ಮೂರನೇ ಗೆರೆ ಅರ್ಧ. ನೆಕ್ಸ್ಟ್ ಇಲ್ಲಿ ಮೂರು ಗೆರೆ ಕಂಪ್ಲೀಟ್, ನಾಲ್ಕನೇ ಗೆರೆ ಅರ್ಧ ಬರ್ಬೇಕು. ಆಪ್ಷನ್ ಬಿ ಆಗುತ್ತದೆ. ಬಟ್ ಆಪ್ಷನ್ ಎ ಅಂತ ಕೊಟ್ಟಿದ್ದಾರೆ ಅವರು ಇನ್ನು ಉತ್ತರದೊಳಗೆ. ಇದರ ಪ್ರಕಾರ ಹೋದ್ರೆ ಅರ್ಧ ಲೈನ್ ಬರ್ಬೇಕು, ಆಪ್ಷನ್ ಬಿ ಆಗುತ್ತೆ. ನೋಡಿರಿ, ಇದು ಸ್ವಲ್ಪ ಥಿಂಕ್ ಮಾಡಿರಿ. According to government key answer option they have given option A is the right answer. But ಈ ಚಿತ್ರದ ಪ್ರಕಾರ ನಮಗಿದು ಇದು ಸರಿ ಅನಿಸ್ತಾ ಇದೆ. ಯಾಕಂದ್ರೆ ನಂಬರ್ ಆಫ್ ಲೈನ್ಸ್ 1, 2, 3, 4 ಕರೆಕ್ಟ್ ಐತಿ. ಇಲ್ಲಿ 1, 2, 3, 4, ಬಟ್ ಇದು ಅರ್ಧ ಲೈನ್ ಇಲ್ಲ, ಪೂರ್ತಿ ಲೈನ್ ಐತಿ. ಸೊ ಹಾಗಾಗಿ ಆಪ್ಷನ್ ಬಿ ಕರೆಕ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಅದು ಗಮನದಲ್ಲಿರಲಿ, ಸಮ್ಟೈಮ್ಸ್ ಮಿಸ್ಟೇಕ್ ಆಗಿರ್ತವೆ. Next question. 76ನೇ ಪ್ರಶ್ನೆ. ಈ ಆಕೃತಿಯಿಂದ ಈ ಆಕೃತಿಗೆ ಏನೇನು ಬದಲಾವಣೆ ಆಗೈತೆ ನೋಡಿ, ಒಂದೊಂದ ಗಮನಿಸ್ರಿ, ಎಲ್ಲನೂ ಗಮನಿಸೋದು ಬೇಡ. ಜಸ್ಟ್ ಇವಾಗ ಇದು ಆಯತಾಕಾರದ ಸಿಂಬಾಲ್ ಐತಲ್ಲ, ಇದನ್ನ ನೋಡ್ರಿ. ಇದು ಇಲ್ಲಿ ಈ ಮೂಲೆಯಾಗ ಐತಿ, ನೆಕ್ಸ್ಟ್ ಇಲ್ಲಿ ಇಲ್ಲಿ ಹೋಗೈತಿ. ಅಂದರೆ ಇಲ್ಲಿಂದ ಇಲ್ಲಿಗೆ ಹಿಂಗೆ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಹಿಂಗೆ ರೊಟೇಟ್ ಆಗ್ತಾ ಇದೆ 90 ಡಿಗ್ರಿ, ಇಲ್ಲಿಂದ ಇಲ್ಲಿಗೆ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕು, ಸಾರಿ ಇಲ್ಲೇ ಅಲ್ಟರ್ನೇಟ್ ಆಗೈತದ. ಒಮ್ಮೆ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇದನ್ನಷ್ಟ ನೋಡ್ರಿ. ಈಗ ಒಮ್ಮೆ ಈ ಸೈಡ್, ನೆಕ್ಸ್ಟ್ ಇಲ್ಲಿ, ನೆಕ್ಸ್ಟ್ ಇಲ್ಲಿಗೆ, ನೆಕ್ಸ್ಟ್ ಇಲ್ಲಿಗೆ. ಈ ಕಡೆ ಇರೋದು ಯಾವುವು? ಆಪ್ಷನ್ ಡಿ ಅಲ್ಲ, ನೆಕ್ಸ್ಟ್ ಆಪ್ಷನ್ ಬಿನೂ ಅಲ್ಲ. ನೋಡಿ, ಇವು ಯಾಕಲ್ಲ ಅಂತೇಳಿದ್ವಿ, ಓನ್ಲಿ ಇದ್ರ ಡೈರೆಕ್ಷನ್ ನೋಡಿ. ಇದು ಇಲ್ಲಿರ್ಬೇಕು, ನೆಕ್ಸ್ಟ್ ಡಯಾಗ್ರಾಮ್ನಾಗ ಇಲ್ಲಿರ್ಬೇಕು. ಈಗ ಇಲ್ಲೈತೆ, ನೆಕ್ಸ್ಟ್ ಡಯಾಗ್ರಾಮ್ನಾಗ ಇಲ್ಲಿರ್ಬೇಕು, ಇಲ್ಲೈತಿ. ನೆಕ್ಸ್ಟ್ ಡಯಾಗ್ರಾಮ್ನಾಗ ಇಲ್ಲಿ ಬರ್ಬೇಕು, ಇಲ್ಲೈತಿ. ನೆಕ್ಸ್ಟ್ ಡಯಾಗ್ರಾಮ್ನಾಗ ಇಲ್ಲಿ ಬರ್ಬೇಕು. ಇಲ್ಲಿರೋ ಯಾವ್ಯಾವದವು? ಸಿ ಮತ್ತು ಎ ಅದಾವು. ಹಾಗಾಗಿ ಯಾವ ಉತ್ತರ ಅಲ್ಲ ಅಂತೇಳಿ ತೆಗೆದು ಹಾಕ್ಬಿಡ್ಬೇಕು. ಆಪ್ಷನ್ ಎ ಮತ್ತು ಸಿ ಉಳಿದ್ವು. ಇದರೊಳಗೆ ಮತ್ತೆ ಪರ್ಟಿಕ್ಯುಲರ್ ಆಗಿ ಈ ಸರ್ಕಲ್ ನೋಡ್ರಿ, ಈ ಸರ್ಕಲ್ ಹಿಂಗೆ ಬರಾಕತ್ತೈತೆ ಅದು ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಹೋಗೈತೆ, ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ಬರ್ತೈತಿ. ಮತ್ತು ಇನ್ನೊಂದು ಗಮನಿಸ್ಬೇಕಲ್ಲಿ, ಇಲ್ಲಿಂದ ಇಲ್ಲಿ ಬಂದು ಏನಾಗೈತೆ ಅಂದ್ರೆ ಮತ್ತೆ ಅದ್ರೊಳಗೆ ಸ್ಟಾರ್ ಆಗೈತಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಹೋಗಿ ಒಮ್ಮೆ ಸ್ಟಾರ್ ಬರೋದು, ಒಮ್ಮೆ ಸ್ಟಾರ್ ಹೋಗೋದು. ಡೈರೆಕ್ಷನ್ ಹೆಂಗೆ? ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಹೊಂಟೈತಿ 90 ಡಿಗ್ರಿ. ಇಲ್ಲಿಂದ ಇಲ್ಲಿ ಬಂತು, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಒಂದು ಸಾರಿ ಸ್ಟಾರ್ ಬರೋದು, ಒಂದು ಸಾರಿ ಬರದೇ ಇರೋದು. ನೆಕ್ಸ್ಟ್ ಇದು ಎಲ್ಲಿಗೆ ಹೋಗ್ಬೇಕು? ಇಲ್ಲಿಗೆ ಹೋಗ್ಬೇಕು. ಇಲ್ಲಿಗೆ ಹೋಗಿ ಈಗ ಸ್ಟಾರ್ ಇಲ್ಲಲ್ಲ, ನೆಕ್ಸ್ಟ್ ಸ್ಟಾರ್ ಬರ್ಬೇಕು. ಅದು ಇಲ್ಲಿ ಸರ್ಕಲ್ ಇರಬೇಕು, ಸ್ಟಾರ್ ಬರ್ಬೇಕಂದ್ರೆ ಯಾವುದು ನೋಡಿರಿ, ಇಲ್ಲಿ ಐತೆ ಆಪ್ಷನ್ ಸಿ ಐತೆ ನೋಡಿರಿ. ಇದು ಯಾಕೆ ಆಗೋದಿಲ್ಲ ಅಂದ್ರೆ ಇಲ್ಲಿ ಸ್ಟಾರ್ ಬಂದಿಲ್ಲ. ಅದು ಒಂದು ಸರಿ ಸ್ಟಾರ್ ಬರಬೇಕು, ಒಂದು ಸಾರಿ ಸ್ಟಾರ್ ಬರಬಾರ್ದು, ಹಂಗೆ ಅಲ್ಟರ್ನೇಟಿವ್ ಆಗಿ ಇಲ್ಲಿ ಸ್ಟಾರ್ ಬಂದೈತಿ, ಆಪ್ಷನ್ ಸಿ ಆಗುತ್ತೆ. ನಾವೇನು ಪ್ಲಸ್ದು ನೋಡಿಲ್ಲ, ಯಾವುದು ನೋಡಿಲ್ಲ. ಇದು ಸಾರಿ, ಈ ಸ್ಟಾರ್ ಏನೈತಲ್ಲ ಇದ್ರದ್ದು ಡೈರೆಕ್ಷನ್ ನೋಡ್ತಾ ಹೋದ್ರೆ ನೀವು ಇಲ್ಲಿಂದ ಇಲ್ಲಿ ಬಂದೈತಿ, ಇಲ್ಲಿಂದ ಇಲ್ಲಿ ಬಂದೈತಿ, ಇಲ್ಲಿಂದ ಇಲ್ಲಿಗೆ ಹೋಗೈತಿ, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ. ಅಂದ್ರೆ ಈ ಸರ್ಕಲ್ ಒಳಗೆ ಸ್ಟಾರ್ ಬಂದು ಕುಂತೈತಿ ಅದು. ಅಂದ್ರೆ ಎಕ್ಸ್ಟ್ರಾ ಬಂದಿಲ್ಲ ಅದು, ಇದ್ರದ ರೊಟೇಷನ್ ಅದು. ಈ ಸ್ಟಾರ್ ಆ್ಯಂಟಿ ಕ್ಲಾಕ್ ಆ್ಯಂಟಿ ಸಾರಿ ಹಿಂಗಂದ್ರೆ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಏನಾಗೈತೆ ಅಂದ್ರೆ 90 ಡಿಗ್ರಿ ಚಲಿಸ್ತಾ ಬಂದೈತಿ. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಅಂದ್ರೆ ಇಲ್ಲಿ. ಹಾಗಾಗಿ ಆಪ್ಷನ್ ಸಿ ಆಗುತ್ತೆ. Option C is the right answer. 77ನೇ ಪ್ರಶ್ನೆ. ನೋಡಿ, ಮೊದಲನೇ ಚಿತ್ರದಿಂದ ಎರಡನೇ ಚಿತ್ರಕ್ಕೆ ಏನೇನು ಬದಲಾವಣೆ ಆಗೈತಿ. ಇಲ್ಲಿ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳು ಇದಾವು. 90 ಡಿಗ್ರಿ ಐತಿ ಇಲ್ಲಿ. ಇಲ್ಲಿಂದ ಇಲ್ಲಿಗೆ ಏನು ಬದಲಾವಣೆ ಆಗೈತೆ ಅಂದ್ರೆ ಈ ಗಂಟೆ ಮುಳ್ಳು 90 ಡಿಗ್ರಿ ಚಲಿಸ್ತಾ ಇದೆ. ಹೆಂಗೆ? ಈ ಕಡೆ, ಈ ಕಡೆ ಅಂದ್ರೆ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್. ಯಾವುದು? ಗಂಟೆ ಮುಳ್ಳು ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ 90 ಡಿಗ್ರಿ ಚಲಿಸೈತಿ. ಇಲ್ಲಿ ನೋಡಿ, ಹಿಂಗಿತ್ತು, ಹಿಂಗಿತ್ತು, ಹಿಂಗಾಯ್ತು. ನೆಕ್ಸ್ಟ್ ಹಿಂಗಾಗೈತೆ. ಈಗ ನೆಕ್ಸ್ಟ್ ಏನಾಗಬೇಕಾದ್ರೆ ಜಸ್ಟ್ ಈ ಗಂಟೆ ಮುಳ್ಳು ಅಷ್ಟೇ ಗಮನಿಸ್ರಿ. ಹಿಂಗೈತಿ, ನೆಕ್ಸ್ಟ್ ಹಿಂಗೆ ಆಗ್ಬೇಕದು. ಈ ಥರ ಹಿಂಗಾಗೈತಿ ನೋಡಿರಿ. ಗಂಟೆ ಮುಳ್ಳು ಇಲ್ಲಿ ಬಂದೈತಿ. ಗಂಟೆ ಮುಳ್ಳದು ಗೊತ್ತಾಯ್ತು ನಮಗೆ ಹೆಂಗೆ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ 90 ಡಿಗ್ರಿ ರೊಟೇಟ್ ಆಗ್ತಾ ಇದೆ. ಈಗ ಇಲ್ಲಿ ಐತೆ, ಇದು ಇಲ್ಲಿ ಐತಿ ಇಷ್ಟಿದೆ. ಇದು ನಮಗೆ 90 ಡಿಗ್ರಿ ರೊಟೇಟ್ ಆಗ್ಬೇಕು ಆ್ಯಂಟಿ ಕ್ಲಾಕ್ ವೈಸ್ ಅಂದ್ರೆ ಹಿಂಗೆ ಬರ್ತೈತಿ ಈ ಥರ. ಈ ಕಡೆ ಇರೋ ಯಾವಂದ್ರೆ ಬಿ ಮತ್ತು ಸಿ ಎರಡ ಇಲ್ಲಿ. ಅಂದ್ರೆ ಆಪ್ಷನ್ ಏನೂ ಅಲ್ಲ, ಡಿನೂ ಅಲ್ಲ ಅಂತ ಗೊತ್ತಾಯ್ತು. ಯಾವ ಉತ್ತರ ಅಲ್ಲ ಅಂತ ಎರಡು ತೆಗೆದು ಹಾಕ್ಬಿಟ್ವಿ. ಆಪ್ಷನ್ ಬಿ ಅಥವಾ ಸಿ ಒಳಗೆ ಐತಿ ಈಗ. ನೆಕ್ಸ್ಟ್ ಈಗ ಮಿನಿಟ್ ಹ್ಯಾಂಡ್, ನಿಮಿಷದ ಮುಳ್ಳು ಇಲ್ಲಿಂದ ಇಲ್ಲಿಗೆ ಏನು ಬದಲಾವಣೆ ಆಯ್ತು ನೋಡ್ರಿ. ಇದು 45 ಡಿಗ್ರಿ ಚಲಿಸ್ತಾ ಇದೆ ಈಗ. ಇಲ್ಲಿಗಾದ್ರೆ 90 ಡಿಗ್ರಿ ಆಕತಿ. ಇನ್ ಬಿಟ್ವೀನ್ 45 ಡಿಗ್ರಿ. ಇಲ್ಲಿಂದ ಇಲ್ಲಿಂದ ಇಲ್ಲಿ ಬಂತು 45 ಡಿಗ್ರಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ಬಂದೈತೆ ನೋಡ್ರಿ, ಮತ್ತು 45 ಡಿಗ್ರಿ ಬಂತು. ನೆಕ್ಸ್ಟ್ 45 ಡಿಗ್ರಿ ಅಷ್ಟೇ ಇಷ್ಟು ಚಲಿಸ್ಬೇಕದು. ನೆಕ್ಸ್ಟ್ ಅಂದ್ರೆ ಇಲ್ಲಿ ಐತೆ ನೋಡ್ರಿ, ಆಪ್ಷನ್ ಬಿ ಆಗ್ತೈತಿ. ಹಾಗಾಗಿ ಭಾಳ ಸಿಂಪಲ್ಲಾಗಿ ಈಸಿಯಾಗಿ ಉತ್ತರ ಕಂಡುಹಿಡಿಬೋದು. Option B is the right answer. Next, ಇದು ಅಂತೂ ತುಂಬ ಸುಲಭ, ಛೇದಿಸುವ ಆಕೃತಿಗಳು. ಪ್ರಶ್ನೆಗಳು 78ರಿಂದ 80. ಕೆಳಗಿನ ಪ್ರಶ್ನೆಗಳು ಕೊಟ್ಟಿರೋ ಛೇದನ ಆಕೃತಿಗಳನ್ನು ಆಧರಿಸಿವೆ. ಪ್ರತಿ ಆಕೃತಿ ಒಂದು ಗುಂಪನ್ನು ಪ್ರತಿನಿಧಿಸುತ್ತದೆ. The following questions are based on the given intersecting figures. Each figure represents a group. ಇಲ್ಲಿ ಸರ್ಕಲ್ ಅಂದ್ರೆ ಏರೋಪ್ಲೇನ್ ಪ್ಯಾಸೆಂಜರ್ಸ್, ಅಂದ್ರೆ ವಿಮಾನದ ಪ್ರಯಾಣಿಕರು. ಇಲ್ಲಿ ರೆಕ್ಟ್ಯಾಂಗಲ್ ಅಂದ್ರೆ ರೈಲು ಪ್ರಯಾಣಿಕರು, ಆಯತ ಅಂದ್ರೆ ರೈಲಿನಲ್ಲಿ ರೈಲು ಪ್ರಯಾಣಿಕರು, ಟ್ರಯಾಂಗಲ್ ಅಂದ್ರೆ ತ್ರಿಭುಜ ಅಂದ್ರೆ ಹಡಗು ಪ್ರಯಾಣಿಕರು ಒಂದು ಸಿಂಬಲ್. ಅಂದರೆ ಈ ಸರ್ಕಲ್ನಾಗ ಇದ್ದಾರೆಲ್ಲ ಏನು ವಿಮಾನದ ಪ್ರಯಾಣಿಕರು, ಈ ಆಯತದಲ್ಲಿದ್ದಾರೆಲ್ಲ ರೈಲು ಪ್ರಯಾಣಿಕರು, ತ್ರಿಭುಜದಲ್ಲಿದ್ದಾರೆಲ್ಲ ಹಡಗು ಪ್ರಯಾಣಿಕರು. ಫಸ್ಟ್ ಕ್ವಶನ್ ಅಂದರೆ 78ನೇ ಪ್ರಶ್ನೆ, ವಿಮಾನದಲ್ಲಿ ಮಾತ್ರ ಪ್ರಯಾಣಿಸುವ ಪ್ರಯಾಣಿಕರ ಸಂಖ್ಯೆ. Total number of passengers who travel only in aeroplane. ವಿಮಾನದಲ್ಲಿ ಮಾತ್ರ ಪ್ರಯಾಣಿಸುವ ಅಂತಂದ್ರೆ ನೀವು ಇಲ್ಲಿ ನೋಡ್ರಿ, ವಿಮಾನ ಅಂದ್ರೆ ಯಾವುದು? ಸರ್ಕಲ್. ಸರ್ಕಲ್ನಾಗ ಇರೋದು ಮಾತ್ರ ನೋಡಿ, ಇವು ಎಲ್ಲ ಅದಾವ ಸರ್ಕಲ್ನಾಗ, 3 2 ಕೂಡ ಸರ್ಕಲ್ನಾಗ ಅದಾವು, ಬಟ್ ಇವು ತ್ರಿಭುಜದಾಗ ಅದಾವು, ಆಯತದಾಗ ಅದಾವು. ಸೊ ಅವ್ರೇನು ಓನ್ಲಿ ಮಾತ್ರ ಅಂತ ಹೇಳಿದಾರೆ. ಸರ್ಕಲ್ನಾಗ ಇರೋದು ಮಾತ್ರ ಯಾವ್ದು? 4 ಅಷ್ಟ ಐತಿ. ಸೊ ಹಾಗಾಗಿ ವಿಮಾನದಲ್ಲಿ ಮಾತ್ರ ಪ್ರಯಾಣಿಸುವ ಪ್ರಯಾಣಿಕರ ಸಂಖ್ಯೆ ಎಷ್ಟಂದ್ರೆ option C 4 is the right answer. Government key answer ಅವರು ಸಿ ಅಂತ ಕೊಟ್ಟಿದ್ದಾರೆ. Next question, question number 79, ರೈಲು ಅಥವಾ ಹಡಗಿನಲ್ಲಿ ಪ್ರಯಾಣಿಸುವ ಒಟ್ಟು ಪ್ರಯಾಣಿಕರ ಸಂಖ್ಯೆ. The total number of passengers who travel either in train or in ship. ರೈಲು ಅಥವಾ ಹಡಗಿನಲ್ಲಿ ಪ್ರಯಾಣಿಸುವ ಒಟ್ಟು ಪ್ರಯಾಣಿಕರ ಸಂಖ್ಯೆ ನೋಡಿಲ್ಲಿ, ರೈಲು ಅಥವಾ ಹಡಗು. ರೈಲು ಅಂದ್ರೆ ಯಾವುದು? ಆಯತ. ಹಡಗಂದ್ರೆ ತ್ರಿಭುಜ. ಹಡಗು ಮತ್ತು ತ್ರಿಭುಜದಲ್ಲಿರೋ ಒಟ್ಟು ಸಂಖ್ಯೆಯನ್ನು ನಾವು ಲೆಕ್ಕ ಹಾಕಬೇಕು. ಹಡಗು ಮತ್ತು ತ್ರಿಭುಜ 3 2 5 8 13 4 17 17 5 22 ಆಗುತ್ತೆ. ಈ ಆಯತ ಮತ್ತು ತ್ರಿಭುಜದಲ್ಲಿರುವಂಥವು, ಇಲ್ಲಿ ಆಯತ ಅಂತ ಕೊಟ್ಟರೆ ಬಟ್ ಇದು ಚೌಕಾಕಾರ ಐತಿ. ಹಡಗು ಮತ್ತು ರೈಲು ಪ್ರಯಾಣಿಕರಂದ್ರೆ ಆಯತ ಮತ್ತು ತ್ರಿಭುಜದಲ್ಲಿರುವ ಒಟ್ಟು ಸಂಖ್ಯೆ 2 3 5 8 13 4 17 5 22 ಆಗ್ತೈತಿ. 22. 79ನೇ ಪ್ರಶ್ನೆಗೆ option A 22 is the right answer. Next question, ಹಡಗಿನಲ್ಲಿ ಪ್ರಯಾಣಿಸದ ಒಟ್ಟು ಪ್ರಯಾಣಿಕರ ಸಂಖ್ಯೆ. ಹಡಗಿನಲ್ಲಿ ಪ್ರಯಾಣಿಸದ ಒಟ್ಟು ಪ್ರಯಾಣಿಕರ ಸಂಖ್ಯೆ. ಹಡಗಿನಲ್ಲಿ ಪ್ರಯಾಣಿಸದ ಅಂತ ಕೇಳಿದಾರೆ ನೋಡ್ರಿ, ಪ್ರಯಾಣಿಸುವಂತ ಕನ್ಫ್ಯೂಸ್ ಮಾಡ್ಕೊಂಡು ಉತ್ತರ ತಪ್ಪು ಹಾಕೋಂಗಿಲ್ಲ. ಹಡಗಿನಲ್ಲಿ ಪ್ರಯಾಣಿಸದ, the total number of passengers who do not travel in ship. ನೋಡ್ರಿ, ಹಡಗಿನಲ್ಲಿ ಪ್ರಯಾಣಿಸದ ಅಂದ್ರೆ ಹಡಗು ಪ್ರಯಾಣಿಕರಂದ್ರೆ ತ್ರಿಭುಜದಾಗ ಇರಬಾರ್ದು ಒಟ್ಟು. ಹಡಗು ಪ್ರಯಾಣಿಕರಂದ್ರೆ ತ್ರಿಭುಜ ನೋಡಿಲ್ಲ, ಹಡಗು ಪ್ರಯಾಣಿಕರಂದ್ರೆ ತ್ರಿಭುಜ. ಹಡಗಿನಲ್ಲಿ ಪ್ರಯಾಣಿಸದ ಅಂದ್ರೆ ಆ ತ್ರಿಭುಜದೊಳಗೆ ಒಟ್ಟ ಇರಬಾರ್ದು ಅವ್ರು, ಅಂಥವ್ರು ಎಷ್ಟು? ತ್ರಿಭುಜ ಬಿಟ್ಟು ಎಷ್ಟು ಜನ ಉಳಿದ್ರೆ ಇಲ್ಲಿ? 4 + 3 ಪ್ಲಸ್ ತ್ರಿಭುಜದಾಗ ಇಲ್ಲದ್ದು 8, 8 3 11 4 15. ನೋಡ್ರಿ, ಈ ತ್ರಿಭುಜದಾಗ ಇರುವಂಥವು ಬಿಟ್ಟು ಉಳ್ಕಿದ್ವು ಯಾವ? 4 3 7 8 15. ಹಾಗಾಗಿ 80ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಬಿ 15. 15 is the right answer. ಒಟ್ಟಾರೆ ಒಂದು 10-11 ಪ್ರಶ್ನೆಗಳನ್ನ ಬಿಡಿಸಿದ್ವಿ. ಕೊನೆಯ ಒಂದು ಭಾಗ ಮಾತ್ರ ಉಳ್ದೈತಿ. ಇನ್ನು 81ರಿಂದ 90ಅಷ್ಟ ಮುಗೀತವು. ಅದಾದಮೇಲೆ ಒಂದು ಎರಡು ದಿನ ನಿಮ್ಗೆ ಏನು ಡೌಟ್ ಅದಾವ ಬೇಕಾರೆ ಹಾಕೊಂತ್ರಿ. ಭಾಳಷ್ಟು ಜನ ಏನೋ ಡೌಟ್ ಇರ್ಬೋದು. ಪ್ರಶ್ನೋತ್ತರ ವೇಳೆಯನ್ನು ಮಾಡೋಣ ಒಂದು 2-3 ದಿನ. ತದನಂತರ ಮತ್ತೊಂದು ಕ್ವಶನ್ ಪೇಪರ್ನ ಬಿಡಿಸೋಣ. ಹೆಚ್ಚು ಕ್ವಶನ್ ಪೇಪರ್ ಬಿಡಿಸಿದಷ್ಟು ನಿಮಗೆ ಒಂದು ಕಾನ್ಫಿಡೆನ್ಸ್ ಬರ್ತೈತಿ, ವೆರೈಟಿ ಆಫ್ ಕ್ವಶನ್ಸ್ ಗೊತ್ತಾಗ್ತವು, ವೆರೈಟಿ ಆಫ್ ಟ್ರಿಕ್ಸ್ ಗೊತ್ತಾಗ್ತವು. ಹೆಚ್ಚು ಪ್ರಶ್ನೆ ಬಿಡಿಸೋದ್ರಿಂದ ಹೆಚ್ಚು ಸ್ಕಿಲ್ ಗೊತ್ತಾಗ್ತವೆ, ಹೆಚ್ಚು ದಾರಿಗಳು ಗೊತ್ತಾಗ್ತವೆ, ಹೆಚ್ಚು ಟ್ರಿಕ್ಸ್ ಗೊತ್ತಾಗ್ತವೆ. ನಿಮ್ಮ ಬಳಿ ಹೆಚ್ಚು ಟ್ರಿಕ್ಸ್ ಇದ್ದಷ್ಟು ಒಂದು ಸಮಸ್ಯೆಯನ್ನು ಅತ್ಯಂತ ಸುಲಭವಾಗಿ ಬಿಡಿಸೋದಕ್ಕೆ ಭಾಳಷ್ಟು ಈಸಿ ಆಗ್ತೈತೆ. ಆ ಉದ್ದೇಶಕ್ಕೆ ನೀವು ಹೆಚ್ಚು ಸಮಸ್ಯೆ ಬಿಡಿಸೋದ್ರಿಂದ ಹೆಚ್ಚು ನಾಲೆಜನ್ನು ಪಡಿತೀರಿ, ಹೆಚ್ಚು ಸ್ಕಿಲ್ಲನ್ನು ಪಡಿತೀರಿ ಅಂತ ಹೇಳ್ತಾ ಚೆನ್ನಾಗಿ ಸ್ಟಡಿ ಮಾಡಿರಿ, ಟೈಮನ್ನು ವೇಸ್ಟ್ ಮಾಡಬೇಡ್ರಿ. ನಾಳೆ ಸ್ಯಾಟರ್ಡೆ, if possible 6:15ಕ್ಕೆ ನಾವು ಕ್ಲಾಸ್ ಮಾಡ್ತೇವೆ. ಸಾಧ್ಯ ಆದವರು ನೋಡಿರಿ, ಇಲ್ಲ ಅಂದ್ರೆ ವಾಪಸ್ ಶಾಲೆಯಿಂದ ಬಂದಮೇಲೆ ನೋಡ್ಬೋದು ನೀವು. ಇನ್ ಕೇಸ್ ಕ್ಲಾಸ್ ಕ್ಯಾನ್ಸಲ್ ಆದರೆ ಈವ್ನಿಂಗ್ ಮಾಡ್ತೇವೆ, ನೋಡೋಣ. ಯಾವುದಕ್ಕೂ ಮೆಸೇಜ್ ಹಾಕಿರ್ತೇವೆ ನಾವು. ಬೆಳಗ್ಗೆ ಎದ್ದು ಸ್ಟಡಿ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಲೈವ್ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.